ಬಿಹಾರ ಫಲಿತಾಂಶದಿಂದ ಕಾಂಗ್ರೆಸ್ ಹೈಕಮಾಂಡ್ ಮಂಕಾಗಿದೆ. ಬೆಂಗಳೂರಿನಲ್ಲಿ ಇದೀಗ ವಿಪಕ್ಷ ನಾಯಕ R Ashok ಹೇಳಿಕೆ ಕೊಟ್ಟಿದ್ದಾರೆ. ಬಿಹಾರ ಫಲಿತಾಂಶದಿಂದ ಸಿಎಂ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗಿದ್ದಾರೆ. ಎಷ್ಟು ದಿನ ರಾಹುಲ್ ಗಾಂಧಿ ಮಾತನ್ನ ಸಿದ್ದರಾಮಯ್ಯ ಕೇಳ್ತಾ ಇದ್ರು, ಇನ್ನು ಮುಂದೆ ಸಿದ್ದರಾಮಯ್ಯ ಮಾತನ್ನ ರಾಹುಲ್ ಗಾಂಧಿ ಕೇಳಬೇಕಾಗತ್ತೆ. ರಾಹುಲ್ ಗಾಂಧಿಯನ್ನ ಸಿದ್ದರಾಮಯ್ಯ ಹಾವಾಡಿಗರ ರೀತಿ ಆಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಹಾರ ಫಲಿತಾಂಶ ಶಾಕ್ ಕೊಟ್ಟುಬಿಟ್ಟಿದೆ. ರಾಹುಲ್ ಗಾಂಧಿಗೆ ರಾಹುಕಾಲ ಶುರುವಾಗಿದೆ ಅಂತ R Ashok ಲೇವಡಿ ಮಾಡಿದ್ದಾರೆ. ಸಿದ್ದರಾಮಯ್ಯಗೆ ಶುಕ್ರದೆಸೆ ಶುರುವಾಗಿದೆ, ಆದರೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮನೆಗೆ ಹೋಗುವ ಕಾಲ ಹತ್ತಿರ ಬಂದಿದೆ. ಡಿಕೆ ಶಿವಕುಮಾರ್ ಅಂದುಕೊಂಡ ಬದಲಾವಣೆ ಯಾವುದು ಆಗೋದಿಲ್ಲ. ಇಲ್ಲಿ ಡಿಕೆ ತಮ್ಮ ಮನೆಗೆ ಹೋಗ್ಬೇಕಾಗತ್ತೆ ವಾಪಸ್ಸು, ಅಥವಾ ತಮಗೆ ಏನ್ ಒಳ್ಳೇದಾಗತ್ತೆ ಅಂತ ಅಂದುಕೊಂಡಿದ್ರಲ್ಲ ಅದೆಲ್ಲವೂ ಕೂಡ ಈಗ ಆಗೋದಿಲ್ಲ ಅಂತ ಹೇಳಿ ಇದೀಗ ವಿಪಕ್ಷ ನಾಯಕ R Ashok ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ಬಿಹಾರ ಫಲಿತಾಂಶದಿಂದ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮಂಕಾಗೋಗಿದೆ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಯಾರು ಏನು ಮಾತಾಡ್ತಾ ಇಲ್ಲ ಸದ್ಯಕ್ಕೆ. ಕಾರಣ ಏನು ಅಂತಂದ್ರೆ ಈ ಒಂದು ಫಲಿತಾಂಶದಿಂದ ಶಾಕ್ ಆಗಿದೆ ಕಾಂಗ್ರೆಸ್ ಹೈಕಮಾಂಡು ಅಥವಾ ಕಾಂಗ್ರೆಸ್ ನಾಯಕರು. ಆದ್ರೂ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಂದ್ ರೀತಿಯಾಗಿ ಸ್ಟ್ರಾಂಗ್ ಆಗಿದ್ದಾರೆ. ಕಾರಣ ಏನು ಅಂತಂದ್ರೆ ಅವರಿಗೆ ಗೊತ್ತಾಗ್ಬಿಟ್ಟಿದೆ ಈಗ ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಅವರಿಗೆ ಇದು ಒಳ್ಳೆಯ ಸುದ್ದಿ. ಆದ್ರೆ ಡಿ ಕೆ ಶಿವಕುಮಾರ್ಗೆ ಇನ್ನೇನು ವಾಪಸ್ ಮನೆಗೆ ಹೋಗುವಂತ ಕಾಲ ಹತ್ರ ಬಂದುಬಿಟ್ಟಿದೆ. ಇಷ್ಟು ದಿನ ರಾಹುಲ್ ಗಾಂಧಿ ಅವರ ಮಾತು ಸಿಎಂ ಸಿದ್ದರಾಮಯ್ಯ ಅವರು ಕೇಳ್ತಾ ಇದ್ರು, ಆದ್ರೆ ಇನ್ನು ಮುಂದೆ ಸಿದ್ದರಾಮಯ್ಯ ಅವರ ಮಾತನ್ನ ರಾಹುಲ್ ಗಾಂಧಿ ಕೇಳಬೇಕಾಗತ್ತೆ ಅಂತ ಹೇಳಿ ಒಂದು ರೀತಿಯಾಗಿ ಲೇವಡಿ ಮಾಡುವ ಮೂಲಕ R Ashok ಮಾತನಾಡಿದ್ದಾರೆ. ರಾಹುಲ್ ಗಾಂಧಿಗೆ ರಾಹುಕಾಲವೂ ಕೂಡ ಶುರುವಾಗ್ಬಿಟ್ಟಿದೆ. ನಿನ್ನೆಯೂ ಕೂಡ ಇದೇ ರೀತಿಯಾದಂತಹ ಹೇಳಿಕೆಯನ್ನ R Ashok ಕೊಟ್ಟಿದ್ರು. ನೋಡಿ, ಸೋಲಿನ ಸರ್ದಾರ ಅಥವಾ ಲಲ್ಲು ಅಂತಂದ್ರೆ ಅದು ರಾಹುಲ್ ಗಾಂಧಿ ಅನ್ನುವಂತ ಒಂದು ಟೀಕೆ ಮಾಡಿದ್ರು ನಿನ್ನೆಯೂ ಕೂಡ ಬಿಹಾರ ಫಲಿತಾಂಶದ ನಂತರ. ಹಾಗಾಗಿ ಇವತ್ತು ಕೂಡ ಇದೇ ರೀತಿಯಾದಂತಹ ಹೇಳಿಕೆಯನ್ನ R Ashok ಅವರು ಕೊಟ್ಟಿರುವಂತದ್ದು. ಎಸ್, ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಕಾಂಗ್ರೆಸ್ ಅವರು ಎಲ್ಲೆಲ್ಲಿ ಸೋಲನ್ನ ಕಾಣ್ತಾರೆ, ಆ ಸೋಲಲ್ಲೆಲ್ಲ ಅವರು ಮತಚೋರಿಯನ್ನ ಕಾಣ್ತಾರೆ. ಆ ಸೋಲಲ್ಲೆಲ್ಲನೂ ಕೂಡ ಅವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ ಅನ್ನೋದು ಬ್ರ್ಯಾಂಡೆಡ್. ಅದು ಆ ಬ್ರ್ಯಾಂಡ್ ಇಟ್ಕೊಂಡು ಏನು ಹೊಡೆದಿ ಹೊರಟಿದ್ರು ಅವರು ಚುನಾವಣೆಗಳಿಗೆ, ದೆಹಲಿ ಇರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ. ಈಗ ಬಿಹಾರ್ ಜನತೆ ದೊಡ್ಡ ಕ್ಯಾಂಪೇನ್ ಮಾಡಿದ್ದು ಬಿಹಾರದಲ್ಲೇ ವೋಟ್ ಚೋರಿ ಬಗ್ಗೆ ದೊಡ್ಡ ಕ್ಯಾಂಪೇನ್. ಕಳೆದ ಒಂದು ತಿಂಗಳು ರಾಹುಲ್ ಗಾಂಧಿಯವರು ಮಾಧ್ಯಮದಲ್ಲಿ ವೋಟ್ ಚೋರಿ ಪುಸ್ತಕ ಹಿಡ್ಕೊಳೋದು, ಪೆನ್ ಹಿಡ್ಕೊಳೋದು, ತೋರ್ಸೋದು ಇಷ್ಟೇ ಮಾಡಿದ್ದು. ಜನ ಉತ್ತರ ಕೊಟ್ರು, ನಿನ್ ವೋಟ್ ಚೋರಿ ಬೋಗಸ್, ವೋಟ್ ಚೋರಿ ಬೋಗಸ್ ಅನ್ನೋದನ್ನ ಸ್ಪಷ್ಟವಾಗಿ ಬಿಹಾರದ ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಏನು ವೋಟರ್ ಲಿಸ್ಟ್ ಅಲ್ಲಿ ಇತ್ತಲ್ಲ ಎಸ್ ಐ ಆರ್, ಅದರಲ್ಲಿ ಸುಮಾರು ನಲವತ್ತೈವತ್ತು ಸಾವಿರ ಲಕ್ಷ ಜನನ ಡಿಲೀಟ್ ಮಾಡಿದ್ದಾರೆ ಅಂತ. ಹೌದು, ಯಾರ್ಯಾರ್ದು ಡಬಲ್ ಹೆಸರಿತ್ತು, ಯಾರ್ಯಾರು ಸತ್ತೋಗಿದ್ದಾರೆ, ಯಾರ್ಯಾರು ಪಾಕಿಸ್ತಾನದವ್ರು ಬಂದಿದ್ದಾರೆ, ಯಾರ್ಯಾರು ಬಾಂಗ್ಲಾದೇಶದವ್ರು, ಅವರೆಲ್ಲರದು ಡಿಲೀಟ್ ಆಗಿದೆ. ಇದ್ರಲ್ಲಿ ತಪ್ಪೇನು? ನಿಮ್ ಪ್ರಾಬ್ಲಮ್ ಇದ್ರೆ ನಿಮ್ಮ ಏಜೆಂಟು, ಚುನಾವಣಾ ಏಜೆಂಟು ಅವತ್ತೇ ಯಾರಾದರೂ ಹೆಸರು ಡಿಲೀಟ್ ಮಾಡಬೇಕು ಅಂತ ಬಂದಾಗ ನೀವು ಕಂಪ್ಲೇಂಟ್ ಆರಾಮ್ಸೆ ಕೊಡ್ಬೋದಾಯ್ತು, ಅಬ್ಜೆಕ್ಷನ್ ಮಾಡ್ಬೋದಾಯ್ತು, ಏನು ಮಾಡಿಲ್ಲ. ಈಗ ಎಸ್ ಐ ಆರ್ ಸರಿ ಇಲ್ಲ, ವೋಟ್ ಚೋರಿ ಆಗಿದೆ, ಎಲೆಕ್ಟ್ರಾನಿಕ್ ಮಿಷಿನ್ ಸರಿ ಇಲ್ಲ ಅಂತ ಹೇಳಿದ್ರೆ ಸೋತ್ ಮೇಲೆ ಹೇಳೋದ್ರ ಬದಲು ಮುಂಚೆನೆ ಶುರು ಮಾಡ್ಕೊಳ್ಳಿ. ಇನ್ಮೇಲೆ ಸೋತ್ ಮೇಲೆ ಈ ಡೈಲಾಗ್ ಹೊಡೆದ್ರೆ ನಿಮ್ಮನ್ನ ಯಾರು ನಂಬಲ್ಲ. ಮಕಾಡೆ ಮಲಗ್ಬಿಟ್ಟಿದ್ದೀರಾ. ಬಿಹಾರ್ ಎಲೆಕ್ಷನ್ ಆದ್ಮೇಲೆ ದೇಶದಲ್ಲಿ ಕಾಂಗ್ರೆಸ್ ಮಕಾಡೆ ಮಲಗ್ಬಿಟ್ಟಿದೆ, ಇನ್ನೇನು ಅವ್ರಿಗೆ ಉಳಿದಿಲ್ಲ. ಇನ್ನಿರೋದು ಎರಡು ವರ್ಷ ಕರ್ನಾಟಕದಲ್ಲಿ, ಅಷ್ಟ್ರಲ್ಲಿ ಏನ್ ಕವರ್ಗಂಬೇಕು ಎಲ್ಲ ಕವರ್ಗಂಬಿಡ್ರಿ. ಅದಾದ್ಮೇಲೆ ದೇಶದಲ್ಲಿ ನಿಮ್ಗೆಲ್ಲೂ ಕವರಕ್ಕೆ, ನುಂಗಕ್ಕೆ, ಲೂಟಿ ಮಾಡಕ್ಕೆ ಕಾಂಗ್ರೆಸ್ ಅವ್ರಿಗೆ ಎಲ್ಲೂ ಅವಕಾಶ ಸಿಗಲ್ಲ. ಲೂಟಿ ಹೊಡಿಯಕ್ಕೆ ಏನಾಯ್ತೋ ಮಾಡ್ಬಿಡಿ. ಇದು ಬಿಹಾರದ ಜನತೆ ಕೊಟ್ಟಂತ ತೀರ್ಪು. ಬಿಹಾರದ ಜನತೆ ಕೊಟ್ಟಂತ ತೀರ್ಪಿಗೆ ನೀವು ಓಟ್ ಚೋರಿ ಅನ್ನೋ ಹೆಸರೇಳಿ ಅವಮಾನ ಮಾಡ್ತಾ ಇದ್ದೀರಾ. ಇಡೀ ಬಿಹಾರದ ಜನತೆಗೆ ಅವಮಾನ ಮಾಡ್ತಾ ಇದ್ದೀರಾ. ಯಾರ್ಯಾರು ಓಟ್ ಹಾಕಿದಾರೋ ಆ ಬಿಹಾರದ ಜನತೆಗೆ ಅಪಮಾನ ಮಾಡ್ತೀರಾ. ಆ ಬಿಹಾರದ ಜನತೆಯ ಮುಂದೆ ಇವರು ಕಾಂಗ್ರೆಸ್ ಪಾರ್ಟಿ ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳಬೇಕು. ಯಾಕೆ ಕರ್ನಾಟಕದಲ್ಲಿ ಆದಾಗ ಜೋರ್ ಜೋರಾಗಿ ಮಾತಾಡಿದ್ರಿ, ತೆಲಂಗಾಣದಲ್ಲಿ ಗೆದ್ದಾಗ ಕಾಂಗ್ರೆಸ್ ಏನ್ ಬಹಳ ಸಂತೋಷ, ಪಾರ್ಟಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರಿ. ಈಗ್ಲೂ ಸೋತಿದ್ರಲ್ಲ, ಮಾಡ್ರಿ. ಯಾಕೆ ಈಗ ಮಾತ್ರ ಓಟ್ ಚೋರಿ? ಕರ್ನಾಟಕ, ಆಂಧ್ರ, ತೆಲಂಗಾಣ ಗೆದ್ದಾಗ ಸರಿ ಇದೆ. ಇದು ನಿಮ್ಮ ಡಬಲ್ ಸ್ಟ್ಯಾಂಡರ್ಡು. ನಿಮ್ಮ ಯೋಗ್ಯತೆ, ಕಾಂಗ್ರೆಸ್ಸಿನ ಯೋಗ್ಯತೆ ಏನು ಅಂತ ದೇಶದ ಜನತೆಗೆ ಬಿಹಾರ ಜನ ತೋರಿಸಿದ್ದಾರೆ. ಇನ್ನಾದ್ರೂ ಬುದ್ಧಿ ಕಲೀರಿ ಅನ್ನೋ ಮಾತನ್ನ ಹೇಳ್ತೀನಿ.
ಇಷ್ಟರ ನಡುವೆ ಇವತ್ತು C M D C M Delhi ಹೋಗ್ತವ್ರೆ, ಕೆಲವು ಸಚಿವರು ಕೂಡ ಹೋಗ್ತಾ ಇದ್ದಾರೆ. ಡಿ ಸಿ ಎಂ ಡಿಮ್ಯಾಂಡ್ ಏನಂದ್ರೆ ಆ, ಅಧಿಕಾರ ಹಸ್ತಾಂತರ ಮಾಡಿ ಅಂತ, ಸಿ ಎಂ ಡಿಮ್ಯಾಂಡ್ ಪುನರ್ರಚನೆ ಮಾಡಿ ಅಂತ.
ಇದು ಅವರ ಪಾರ್ಟಿಯ ಇಂಟರ್ನಲ್ ಮ್ಯಾಟರು. ಈಗಾಗಲೇ ನಾನು ಹೇಳಿದ್ದೀನಿ, ನವೆಂಬರ್ ಡಿಸೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟು ಈ ಬಿಹಾರದ ಚುನಾವಣೆ ಗೆದ್ದಿದ್ರೆ ಡಿ ಕೆ ಶಿವಕುಮಾರ್ಗೆ ಪಾಪ ಒಳ್ಳೇದಾಗ್ತಾ ಇತ್ತು. ಈಗ ಡಿ ಕೆ ಶಿವಕುಮಾರ್ಗೆ ಪಾಪ ನಾಮ ಹಾಕ್ದಂಗೆ ಆಗ್ಬಿಟ್ಟಿದೆ. ಏನಾಗ್ತೈತೆ ಗೊತ್ತಿಲ್ಲ. ಒಟ್ಟಲ್ಲಿ ಸಿದ್ದರಾಮಯ್ಯ ಬಹಳ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಕೇಂದ್ರದ ರಾಹುಲ್ ಗಾಂಧಿಯನ್ನೇ ಒಂಥರ ಆವಾಡಿಗಿರ್ತಾರ ಕಾಂಗ್ರೆಸ್ ಅವರು.